ನೋಡಿ ಇದ್ನು
ಓ, ನಾನು ಒಬ್ಬನೇ ಮಿಕ್ಕನ, ನೀವ್ಯಾರು ಬರೋದಿಲ್ಲ ಹಂಗಾರೆ?
ಯಾರು ಬರಲ್ಲ.
ಯಾವ ಬರಲ್ಲಕ್ಕ ತಗೋಪ್ಪ ನೀ.
ದೊಡ್ಡ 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 ಗಣ್ಯ ವ್ಯಕ್ತಿಗಳ ಜೊತೆ ಗಣ್ಯ ವ್ಯಕ್ತಿನ ಹೋಗ್ಬೇಕು.
ಹಾಂ ಅಷ್ಟೇ, ನಿನ್ನ ನೋಡೆ ತಾನೇ ಫೀಲ್ ಐತೆ ಇರೋದು.
ಎಲ್ಲಿದೆ ಅಡಿ?
ಅಯ್ಯಪ್ಪಣ
ಹಾ
ಹಂಗೈತೆ ಗೈಸ್. ಏನು ಗೊತ್ತಾ, ಹಳ್ಳಿಲಿರೋಕ್ಕೆ ಮಸ್ತು. ಇದು ಕರು ಕರು ಕರ ಅಂತೀವಿ, ಹಳ್ಳಿಗಡೆ ಕರ ಅಂತಾರೆ. ಅಲ್ಲಿ ನೋಡಿ ಇವಾಗ ಹಾಕಿ ಸ್ವಲ್ಪ ದಿನ ಆಗೈತೆ ಅದು. ಇದು ಇದು ಹೋರಿ, ಇದು ಗಂಡು ಕರ, ಇದು ಅದು ಹೆಣ್ಣು. ಇದು ಮೋಸ್ಟ್ಲಿ ಯಾವುದೋ ಹೆಣ್ಣಾ ಗೈಸ್, ಹೆಣ್ಣು. ಇದು ಹೆಣ್ಣು ಕರ, ಇದು ಅಲ್ಲ ಹೆಣ್ಣು. ಆ್ಯಕ್ಚುಲಿ ಮೈಸೂರು ಮೈಸೂರು ಬೆ ಹಣ್ಣಾಗೈತೆ ಸ್ವಲ್ಪ. ಮೈಸೂರು ಈ ಸೈಡು, ಬೆಂಗಳೂರು ಈ ಸೈಡೆಲ್ಲ ಸೀತಾಫಲ ಸಿಗ್ತದೆ ಗೈಸ್. ಇಲ್ಲಿ ನೋಡಿ ರಾಮಫಲ ಸೇಮ್ ಸೀತಾಫಲ ಥರ ಇರ್ತದೆ, ಮತ್ತು ಟೇಸ್ಟು ಸೀತಾಫಲಕ್ಕಿಂತನೂ ಸಖತ್ತಾಗಿರುತ್ತೆ ನಿಜವಾಗ್ಲು.
ಟೇಸ್ಟ್ ಚೆನ್ನಾಗೈತೆ. ನಾನು ನಾನು ನಾನು
ಹ್ಞೂ ಗೈಸ್, ಇಲ್ಲಿ ನಮ್ಮ ಬೈನ್ರು ನೋಡಿ, ಇಲ್ಲಿ ಇವ್ರು ಸೀತಾಫಲ ಅಂತ ಅನ್ಕೊಬಿಟ್ಟಿರಿ ಇವ್ರು ಬೆಂಗಳೂರವರು.
ಇಲ್ಲ, ಚೆನ್ನಾಗಿದೆ ಗಾಯ್ಸ್.
ಹಾಂ ಹಿಡ್ಕೊ ಇಲ್ಲಿ ಮೊಬೈಲ. ಗೈಸ್, ಈಗ ಮರಕತ್ತುವ ಕಾರ್ಯಕ್ರಮ ಒಂದು ನಾಲ್ಕೈದು ಕಿತ್ಕೊಳ್ಳುವ ಕಾರ್ಯಕ್ರಮ. ನಮ್ಮ ಅಕ್ಕವರು ಹೇಳಿದ್ದಾರೆ ಕಿತ್ಕೊಳ್ಳಿ ಅಂತ.
ಗೈಸ್, ಹಾ ಕಿತ್ತಿದ್ವಿ ಈಗ.
ತಗೋ ಇಲ್ಲಿ ಬಾಯಿಗೆ ಹಾಕು ಸ್ವಲ್ಪ.
ಏ ಅದು ಇನ್ನೂ ಕಾಯಿ ಮರಿ ಹದಿನೈದು ಕಿತ್ತಿದೆಯಲ್ಲೋ, ಹಾಕು ಹಂಗೆ.
ಏ ಇಲ್ಲ ಕನ್ಸ ಎಣ್ಣೆ ಸ್ವಲ್ಪ
ಇನ್ನೊಂದು ಒಂದಿನಾರು ಬೇಕು. ಹ್ಞೂ
ತೋ ಚೆನ್ನಾಗಿದೆ.
ನೋಡಿ, ಇಲ್ಲೊಂದ್ ಎರಡವೆ ಮೇಲೆ ಕುಯ್ಕೊಳ್ಳಿ ಕೆಂಪು ಕಲರ್ ಅದು ಹಣ್ಣಾಗಿದ್ರು ಇರ್ಬೋದು.
ಇಲ್ಲಿ ಮಡಗಿರ್ತೀನಿ, ಹತ್ತುತ್ತೀನಿಲ್ಲ
ಅಲ್ಲೇ ಇದ್ರ ಮೇಲೆ ಕೂತದ.
ಹ್ಞೂ ತುಸ್ತೀನಿ ಇರೋ ರಾಹುಲ್ನ.
ಆ ಕಡೆಯಿಂದ ಬರ್ತೀನಿ ತಗೋ.
ಇದೇನು ರಾಮಫಲ
ಹ್ಮ್
ಎಲ್ಲಿ ಮೇಲೆ ಐತಲ್ಲ ಅದನ್ನ.
ನಮ್ಮನೇನು ಆಯ್ತಾ ಕನಕ?
ಹ್ಮ್ ಕಾಯಿ ಅದೇ ದಿವಸ ಕೆಡಿಕೋಯ್ತಾರೆ ನೋಡಿಲ್ಲ, ಎಲ್ಲ
ಬಲ ಗುರು, ಹಿಡ್ಕೊಳ್ಳ ಇಲ್ಲಿ. ಅಭಿ ಅಭಿ ಹಿಡ್ಕೊಳ್ಳ ಇಲ್ಲಿ.
ಬಂದೆ.
ಕೆಡಿಕೊಂಡೋಗಿದ ಗುಟ್ಟು ಪೂರ್ತಿ ಕೆಡಿಕೊಂಡೋಗಿದ.
ಬಲ ಬಲ ಬಲ, ಹಂಗೆ ಹಂಗೆ ಬಲ ಬಲ ಒತ್ತಿಗೆ ಅಂತಲ್ಲ ಹಣ್ಣಾಗದ್ ನೋಡ್ಲ.
ನಾಲ್ಕು ನಾವೇ ಬಂದ್ರೆ ಪತ್ತಾಗಿದೆ.
ಕಾಯಿ
ಇಲ್ಲಿ ಹಣ್ಣು ಬಿಟ್ಕೊಳ್ಳ.
ಅದೇನು ಮಾಡಕ್ಕೆ?
ಬೇಕಾದ್ರೆ ತಿನ್ನಿ
ಇನ್ನು ಮರ ಮರದಂಡು ಸೂಪರ್ ಅಲ್ಲ.
ಯಾವ ಬೈ?
ಈ ಕಡೆ ಬಾ.
ಈ ಕಡೆ ಅಂತ ಬಾ.
ಅಭಿ ಇಲ್ಲೊಂದು ಹಣ್ಣ ಹಣ್ಣಾಗ ತಗೋ.
ಹಾ ಬಂದೆ ಕನಕ,
ನೋಡ್ದ ಹಣ್ಣಾಗಿದ ಅಂತ ಹಾಕ್ತೀನಿ.
ಹಿಡ್ಕೊಳ.
ಅಭಿ ಇಲ್ಲಿ ತಗಗ,
ಹಾ,
ಎಸೆ ಅಡಿ, ಎಸೆ ಅಡಿ.
ಯಾಕಂದ್ರೆ ಅದು
ಎಕ್ಸ್ಬಿಡ್ಲ ಆಂಟಿ?
ಹಾ,
ಎಕ್ಸ್ಬಿಡ್ಲ ಇಟ್ಕೊಳ್ಳ ನೋಡಿ.
ಇಲ್ಲ, ಹಣ್ಣಾಗೈತಲ್ಲ.
ಅಣ್ಣ
ಚೆನ್ನಾಗೈತೆ, ಅದಕ್ಕೆ ನಾನು
ನೀಟ್
ಬೈ, ಇವತ್
ತಿಂತಾರಲ್ಲ.
ಇಟ್ಕೊಳ್ಳ, ನಾನು ಕಿತ್ಕೊತೀನಂತೆ.
ನೈಟ್ ಅಣೆ ಹಾಕಿದ್ರೆ ಎಣ್ಣೆ ಇರ್ತದೆ.
ಹಾ ಹ್ಮ್
ಇಲ್ಲ ಕೊಡ್ತೀನಿ.
ಇಲ್ಲ, ಅಲ್ಲಿ ಕುಯ್ಕೊಳ್ಳಲ್ಲಿ ಹಣ್ಣಾಗವೇ ಬಿಡ್ತಾರೆ.
ಮರದಣ್ಣು ಇದು
ಇಲ್ಲಿ ಕಿತ್ಕೊಂಡ್ ಕಿತ್ಕೊಂಡ್ ತಿಂತಲೇ ಇರ್ತಾರೆ. ವಾ ಕುಯ್ಕೋಗು ಅಂದಲ್ಲ ತಿಮ್ಮನ್ನಲ್ಲೇ ಅಲ್ಲಿ ಕುಯ್ಕೊಳ.
ಸುಮಾರು ಹಣ್ಣು ಐತಿ ಇಲ್ಲಿ ಮರದಲ್ಲಿ.
ನಾನು ಅಮುಕ್ ನೋಡ ಗೊತ್ತಾಗುತ್ತೆ.
ಕೆಳಕಾಕಪ್ಪ ಹೊಟ್ಟೆ ನೋವು ನನ್ಗೆ.
ಗುರು
ಆ ಜಾಸ್ತಿ ಬೇಡ ಬಿಡು, ತಿನ್ನಕ್ಕಾಗಲ್ಲ.
ಅಲ್ಲಿ ಕುಯ್ಕೊಳ, ಅಲ್ಲಿ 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 ಕೆಂಪು ಅಲ್ಲಿ ನೋಡು ಹಣ್ಣಾಗಿರೋದು. ಬಾ ಕುಯ್ಕೊ.
ಬಸ್ ಬರ್ತಿದೆ ಊರಿನಲ್ಲಿ,
ಎಲ್ಲ ಕಾಯ್ತಿದ್ದಲ್ಲ.
ಕಾಯಿಲೆ ಹಣ್ಣೆಲ್ಲ ಅದು ಅಣೆ ಹಾಕೋಬೇಕು.
ನಮ್ಮೂರ್ ಬಸ್ಸು.
ಹಾ.
ಹಾ ಕೊಡೋದು ಬರೋಣ ಸ್ವಲ್ಪ.
ಎಲ್ಲಿದೆ ಅಡಿ?
ಅಯ್ಯಪ್ಪಣ
ಹಾ
ಯಾರು ಬೀಳ್ತಾ
ಇಲ್ಲಗಂತ ಹಿಡ್ದು
ಲೋ, ಒಂದೆರಡು ಹಣ್ಣಾಗಿರುತ್ತೆ ಲೋ, ತಿನ್ನಕ್ಕೆ.
ಬೈ? ಅಣ್ಣ ಆಗಲ್ಲ ಬೈ,
ಹಣ್ಣು ಹಂಗೆ ಆಗಲ್ಲ ಕಣ.
ಎಲ್ಲ ಕುಯ್ಕೊಂಡು ತಿಂದಿರೋದು.
ಅಡೆ ಹಾಕೋಬೇಕಂತ ಹೇಳ್ತಾ ಇದ್ದೀನಿ.
ನಾವು ಸಿಗ್ಬೇಕಂತ
ಹಾ ಕೊಡು
ಹಾ,
ತಿಂತಾ ಇದೀವಿ.
ಇಲ್ಲ.
ಬಾ, ಸಾಕು, ಜಾಸ್ತಿ ಬೇಡ, ತಿನ್ನೋದಿಲ್ವಲ್ಲ. ಏ ಕಾಯಿ ಕಣದು ಚಿಕ್ಕ ಲೋ ಬಿಡ,
ಕಾಯೆಲ್ಲ ಒಂದ್ ಸ್ವಲ್ಪ ಹಾಕೋಣ ಸಾಕಾ?
ಹಾ ಹುಸಿ ತಿನ್ನ ಕಣ.
ಹಾ, ಅಲ್ಲೇ ಎಲ್ಲ ಒಂದೆರಡು ಬಲ್ತಿರೋ ಕಿತ್ಕೊಳ್ಳಿ.
ಅಮ್ಮ ನಿಮ್ಗೇನಾದ್ರು ಕಿತ್ಕೊಡ್ಬೇಕಾ?
ಬೇಡ ಬೇಡ ಕಣಪ್ಪ, ನಮ್ಮ ಹುಡ್ಗ ಆಮೇಲೆ ಕಿತ್ಕೊಡ್ತಾನೆ.
ಹೌದಾ, ಹಂಗಾರೆ ಸರಿ ಕಣ.
ನಾನೇ ದಿವಸ ತಿಂತೀನಿ.
ಸಾಕೇನು?
ಸಾಕು ಬಾ.
ನಾನು ಜಾಸ್ತಿ ತಿನ್ನಲ್ಲ.
ಏನೋ ಆಸೆಗೆ ತಿನ್ಬೇಕಷ್ಟೇ, ಎಲ್ಲ ತಿನ್ನಕೈತದ.
ಅಕ್ಕಂಗೊಂದು thank you ಹೇಳ್ಬಿಡಪ್ಪ.
ಅವ್ನ ಡ್ಯಾಡಿ ಹೇಳ್ತದೆ thanks ಅಂತ,
ನೀವು
ನಾವು ಹೇಳ್ಬೇಕಲ್ವಾ.
ನೀನು ಮರ್ಕತ್ತಿರೋನ, ನೀನು ಎಲ್ಲರಿಗಿಂತ ಟ್ಯಾಂಕ್ ಹೇಳ್ಬೇಕಾಗ್ರನು.
ಅಯ್ಯಪ್ಪನ ಮಕ್ಳಲ್ವಾ ಅವನು, ಇಳಿಯನು, ಇವನು ಕಿರಿಯನು.
ಮರ್ಕಸಿತಾರೋ?
ಆ
ಯಾರು ಮರ್ಕಸಿತು?
ಮರ್ಕನ ಸಾವಿರ ಹೇಳ್ತೀವಿ, ಮತ್ತೆ ಕೇಳಿದ್ರೆ ಯಾರು
ನೀವೇ?
ಕಟಾಕಿ ಕಟಾಕಿ
ಹಾಕ ತಗೋರಲ್ಲಿ.
ನನ್ ಕೈಲಿ ಹಣ್ಣಿಲ್ಲ.
ನೋಡಿ, ಇಲ್ಲೊಂದ್ ಎರಡು ಅಯ್ಯಪ್ಪ, ಅದ್ನ ಕುಯ್ಕೊ ಅದ್ನ.
ಮರದಲ್ಲಿದೆಯಲ್ಲ, ಪ್ರೂಫ್ ಐತಲ್ಲ ಇಲ್ಲಿ.
ಇಲ್ಲಿ ಇಲ್ಲಿ ಬಲ್ತದ ಅದು.
ಹಾ ಲೋ, ಬೇರೆ ಊರಿಗೆ ಬಂದ್ಬಿಟ್ಟು ಮರ ಹತ್ತಿದೆಯಲ್ಲ ಮರಯ್ಯ.
ಇದಾ
ಹೇಗ್ತದಿರೋದು.
ಚೂರು
ಯಾವ್ದಾ
ನೆನ್ನೆ ಒಂದು ಏಳೆಂಟು ಹಣ್ಣಾಗಿದ್ದು ಮಾತ್ರವ.
ಇದಾ?
ಹಾ ಅಡಿ ನಿಮ್ಮ ಮನೆ ತವೆ ಅಲ್ವಾ? ಅಲ್ಲವೇ
ಅವ್ರ ಮನೆ ಅವ್ರ ಮನೇಲೂ ಬೆಳಿತಾರಲ್ಲ ಇದನ್ನ.
ಸರಿ ಸರಿ, ಅವ್ರ ಕೊಡುಗೆ.
ಓ, ನಾವು ಆ ಎಲ್ಲ ತಂದು
ಅವ್ರ ಮನೆ ಕೆಳಗಡೆ ಐತೆ, ಇವ್ರ ಮನೆಯಲ್ಲಿ, ರಾಹುಲ್ ಅವ್ರ ಮನೆಯಲ್ಲಿ ಕಾಯಿ.
ಹಾ ಸಾಕಲ್ಲ ಗುರು?
ತಿಂದ್ಬಿಟ್ಟು ಬೀಜ ಹಾಕಿದ್ದು ಹುಟ್ಟಿರೋದು.
ನೋಡು ಗುರು.
ಸಾಕು ಸಾಕು.
ಹಾ
ಓ ಇಷ್ಟೊಂದವೆ ಇಲ್ಲಿ.
ಅಲ್ಲೊಂದ್ ಎರಡು ಅವತ್ತಪ್ಪ ಹಣ್ಣು ಕೇಳ್ಕಂತಪ್ಪ. ಒತ್ತರಿಂದ ಹುಡ್ತಾರ ಸಿಕ್ಕಿಲ್ಲ, ಅದು ಒಂದ್ ಸ್ವಲ್ಪ ಹಣ್ಣಾಗದೆ ನೋಡ್ಕೊ, ಅದು ಕಾಡ್ಬೇಕು.
ಅದು ಒಳ್ಳೆ
ಹ್ಮ್
ಗಾಡಿ ಓಪನ್ ಆಯ್ತು ನೋಡು.
ತಗೋ ಅಡಿ.
Thanks ಅಕ್ಕ.
ಹಾ ಹ್ಮ್
ಆಮೇಲೆ ಹಣ್ಣು ಸೂಪರ್
ತಾಡಿ ಹಂಗೆ ಕಂಟಿನ್ಯೂ ಮಾಡು, ಕಟ್ಟೆ ಮಾಡ.
ಹಣ್ಣು ಹಣ್ಣು ಕೊಡಿ ಇಲ್ಲಿ, ತುಂಬಾ ಹಣ್ಣು.
ಅಲ್ಲಿ ಎಲ್ಲಿಡೋದು?
ಡೋರ್ ಓಪನ್ ಮಾಡು,
ಎಲ್ಲ ಹಾಕ್ತೀಯಪ್ಪ?
ಹಿಂದೆ ಕೆಳಗಡೆ ಕಾಲ ಹತ್ರ ಹಾಕ್ ಸಾಕು.
ಎಲ್ಲಿ?
ಕಾಲ ಹತ್ರ ಹಾಕ್ಬೇಡ, ಹಿಂದೆ ಅಲ್ಲಿ ಹಾಕು, ಹಿಂದಕ್ಕೆ ಸೀಟಿಂದ.
ಏ ಬೇಡ,
ಏ ಕರ್ನಾಟಕ ಎಲ್ಲ ಹೋಗೋದು
ಅದು ಹಾಲೆಲ್ಲ ಇರ್ತದಲ್ಲ.
ಕೊಡಿ. ಗೈಸ್ ಇಲ್ಲಿ ರಾಂಫಲ ರಾಂಫಲ ಅಂತ ನೋಡಿ ಎಷ್ಟು ಸಖತ್ತಾಗಿದೆ ಗೈಸ್. ಇದನ್ನ ಅಡೆ ಅಂತಾರೆ. ಅಡೆ ಮೀನ್ಸ್ ಹೆಂಗಂದ್ರೆ ಈ ಹುಲ್ಲೊಳಿಕೆ, ಈ ರಾಗಿ ಒಳಗಡೆ, ಈ ಅಕ್ಕಿ ಒಳಗಡೆ ಯಾವುದೋ ಸೆಕೆ ಇರುತ್ತೆ, ಅದ್ರೊಳಗಡೆ ಹಾಕ್ಬಿಟ್ರೆ ಸೊ ಒಂದು ಎರಡು ದಿನ ಮೂರು ದಿನ ಕಂಡಾಗ್ಬಿಡ್ತದೆ, ಸಖತ್ತಾಗಿರ್ತದೆ ಆ್ಯಕ್ಚುಲಿ. ನೋಡಿ ಇಲ್ಲಿ ಬೇರಪ್ಪ ಪಣ ತಗೊಬರ್ತಾ ಗೈಸ್. ಈ ಥರ ಅಡೆ ಹಾಕ್ಬಿಟ್ರಂತೂ ಬೆಂಕಿ ಸಖತ್ತಾಗಿ ಅಣ್ಣೈತವೆ,
ನೋಡ್ರ.
ಇದು ಹೆವಿ ಸ್ವೀಟ್.
ಸಾಕ ಸಾಕಬೇಕು
ಚೆನ್ನಾಗಿರುತ್ತೆ. ಸೀತಾಫಲಕ್ಕಿಂತನೂ ಸಖತ್ತಾಗಿರ್ತದೆ ಆ್ಯಕ್ಚುಲಿ.
ಸಾಕಬೇಕು.
ಸಾಕು, ಏ ನಾವೇನು ತಿನ್ನಲ್ಲ.
ಹ್ಞೂ ಹಾಕು thanks ಕಣಕ್ ಅಂದ್ಬಿಡು. ಓಕೆ
ಅಕ್ಕ thanks ಕೊಟ್ಟಿದ್ಕೆ.
ಧನ್ಯವಾದಗಳು,
ಹಾ, ಕಣಪ್ಪ,
ನಮಗೆ thanks ಅಂತ ಕೊಟ್ಬಿಟ್ಟು.
ಇನ್ನೊಂದ್ ದಿವಸ ಬಂದು ಕುಯ್ಕೊಳ್ಳಿ, ಹಣ್ಣಾಗಿರೋ ತಿನ್ನಿ.
ಹಾಂ thanks. ನಮ್ಮನೇನು ಐತೆ, ನಾ ಮೈಸೂರಲ್ಲಿ ಉಳ್ಕೊಬಿಟ್ಟು ಮನೆಗೆ ಹೋಗ್ದೇನೆ ತಿನ್ನಕ್ಕಾಗಿಲ್ಲ.
ಹ್ಮ್. ಅಯ್ಯೋ, ಕೊಸಿ ಬಿಟ್ಟಿತ್ತಿಲ್ಲ ಅದು, ಎಲ್ಲ ಕುಯ್ಕೊಂಡ್ ಹೋಗಾರೆ.
ಹಾಂ ಸೇಮ್ ಇಷ್ಟೇ ಇರೋದು ನಮ್ಮರನ್ನುವೆ. ಗೈಸ್ ನಮ್ಮ ಬೈ ನೋಡಿ ಇಲ್ಲಿ ತಿಂತಾರೆ. ಫಸ್ಟ್ ಟೈಮ್ ಸೀತಾಫಲ ಅನ್ಕೊಬಿಟ್ಟಿದ್ರು, ಈ ರಾಮಫಲ ಅನ್ಕೊಬಿಟ್ಟವ್ರಲ್ಲ, ತಿಂತಾವ್ರು ನೋಡಿ ಇಲ್ಲಿ. ಗೈಸ್ ತಿನ್ನಿ ಬೈ.
ಬನ್ನಿ ಬನ್ನಿ.
ಹಾಗೆ ಬೈಸ್ ಹೋಗ್ತಾ ಇದ್ದೀವಿ ಹೋಗ್ತಾ ಇದೀವಿ ಗೈಸ್. ಇಲ್ಲಿ ಕಾಲ್ ಹತ್ರ ಐತೆ. Thanks ಅಣ್ಣ, ಬಾಯ್.
ಅಂಡಿ thanks ಅಂಟಿ.
ಹಾಂ, ಅಪ್ಪ ಮಗನೂ ತಿಂದವ್ರೆ ಗಾಯ್ಸ್. ಇಲ್ಲಿ ನಾನು ಅಭಿನೂ ತಿಂದಾನೆ, ಏನೋ ಕೊಡ್ದಂಗೆ ತಿಂದವ್ರ ಅಪ್ಪನ ಮಗನೂ. ಅಯ್ಯ ಅಯ್ಯಪ್ಪಣ ಊರಲ್ಲಿ ಇದ್ಕೊಂಡು ತಿಂದ ನಮಗೆ ಕೊಡ್ತಾನೆ ಇಲ್ಲ ನೋಡಿ, ಬೇಡಕಂತೀನಿ ನೋಡಿ.
ತಕಪ್ಪ ತಿನ್ನು.
ಅಯ್ಯಪ್ಪಣ ಹೆಂಗೆ ಇಟ್ಕೊಂಡವ್ರೆ
ಕೊಡೋ ಅವ್ರಿಗೆ ತಿನ್ಲಿ, ನೀನೇ ತಿನ್ನೋ.
ಗಾಯ್ಸ್. ತಿನ್ನಿ ತಿನ್ನಿ ನೀವು ನೀವು ಸ್ವಲ್ಪ ತಿನ್ನಿ, ಆಮೇಲೆ ನಾನು ತಿಂತೀನಂತೆ.
ಏ ಮನೆ ಬಂತು, ಇದೆ ಮನೆ ಅಲ್ಲ, ಮನೆ ಬಂದ್ಬಿಡ್ತು.
ಇದೇ ಮನೆನಾ? ಓ ಗಾಯ್ಸ್ ಆಲ್ರೆಡಿ. ಅಯ್ಯೋ ಇಲ್ಲಿದ್ದಿಲ್ಲನಾ?
ಹಾಂ ಹ್ಞೂ
ನಮ್ಮೂರವ್ರೆ ಅಲ್ವಾ ಮರಿ ಅವರು.
ನಾವು ನೋಡಿಲ್ಲ,
ನಾನಿದೆ ಬೇರೆ
ಅವರು ನಿನ್ನ ಇಳ್ದಾಗ ಸಣ್ಣ ಬೇ ಮೈಸೂರು ಅಂದ್ರೆ ಗೆಜ್ಜೆ ಹಾಕು
ಹಾಂ, ನಿನ್ನ ಇಳಿದ್ಮೇಲೆ ಗೊತ್ತಾಗಿದ್ದು.
ಗೊತ್ತಾಗಿಲ್ಲ ಅವ್ರಿಗೆ.
ಹಾಂ.
ಅದಕ್ಕೆ ನೀನು ಇಳಿಯೋನಿದು.
ನನ್ನ ಅಷ್ಟು ಗಮನ ಇಲ್ವಲ್ಲ ಅವ್ರು. ಹತ್ರದಿಂದ ನೋಡಿದ್ರೆ ಗೊತ್ತಾಗ್ಬಿಡೋದು.
ಗಾಯ್ಸ್. ಈಗ ಮನೆ ಹತ್ರ ಬಂದು
ಡ್ಯಾಡಿನ ಕರ್ಕೊಂಡು ಹೋಗೋ ತಾತನ್ನ.
ಗಾಯ್ಸ್ ನೋಡಿ ಇದ್ನು
ಓ, ನಾನು ಒಬ್ಬನೇ ಮಿಕ್ಕನ, ನೀವ್ಯಾರು ಬರೋದಿಲ್ಲ ಹಂಗಾರೆ?
ಯಾರು ಬರಲ್ಲ.
ಯಾವ ಬರಲ್ಲಕ್ಕ ತಗೋಪ್ಪ ನೀ.
ದೊಡ್ಡ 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 ಗಣ್ಯ ವ್ಯಕ್ತಿಗಳ ಜೊತೆ ಗಣ್ಯ ವ್ಯಕ್ತಿನೇ ಹೋಗ್ಬೇಕು.
ಹಾಂ ಅಷ್ಟೇ, ನೀನು ನೋಡೆ ತಾನೇ ಫೀಲ್ ಐತೆ ಇರೋದು, ತುಂಬ ದಿನ ಆಯಿತು ಅಂತ. ಸಿಡಿತಾ ಇದೀವಿ ಬಂದು ಈಗ ಅಭಿಯವ್ರು ಅಭಿಯವ್ರು ಲೋ ಅಭಿ ಬೈ ಇದೆ ಕೆಳಗಡೆ ಬಗ್ ನೋಡಿ.
ಅವೆಲ್ಲ ಇರು ಸುಮ್ಮನೆ.
ಓಕೆ ಗೈಸ್, ಈಗ ಅಭಿಯವರು ಅಭಿ ಅಭಿಯವ್ರ ತಾತನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ, ಹುಷಾರಿಲ್ವಂತೆ. ಗೈಸ್ ಬೆಂಗಳೂರವರು, ಮೈಸೂರವರು, ಸಿಟಿಲಿರೋರು ವಿಡಿಯೋ ನೋಡ್ತಾ ಇದ್ದಾರೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಕ್ಲೈಮೇಟ್ ಇವ್ರದೇ ದನ ಬೈ ಅಯ್ಯಪ್ಪಣ್ಣ ಹಾಗೆ ಹೇಳಿದ್ರಲ್ಲ, ಹಾಗೆ ಅಯ್ಯಪ್ಪಣ್ಣ ಅವ್ರದ್ದೇ ದನ ಇದು. ಹೆಂಗೈತೆ ಗಾಯ್ಸ್. ಇದು ಕರು ಕರ, ಇದು ಕರು ಕರು ಕರ ಅಂತೀವಿ, ಹಳ್ಳಿಗಡೆ ಕರ ಅಂತಾರೆ. ಅಲ್ಲಿ ನೋಡಿ ಇವಾಗ ಹಾಕಿ ಸ್ವಲ್ಪ ದಿನ ಆಗೈತೆ ಅದು. ಇದು ಇದು ಹೋರಿ, ಇದು ಗಂಡು ಕರ, ಇದು ಅದು ಹೆಣ್ಣು. ಇದು ಮೋಸ್ಟ್ಲಿ ಯಾವುದೋ ಹೆಣ್ಣಾ ಗೈಸ್, ಹೆಣ್ಣು. ಇದು ಹೆಣ್ಣು ಕರ, ಇದು ಅಲ್ಲ ಹೆಣ್ಣು ದನ, ಇದು ಹಸು ಗೈಸ್. ಇದು ಅಯ್ಯಪ್ಪನವರು ಜಮೀನು ಗೈಸ್. ನೋಡಿ ಇಲ್ಲಿ ಹಂಗೈತೆ ಗೈಸ್. ಏನು ಗೊತ್ತಾ, ಹಳ್ಳಿಲಿರೋಕ್ಕೆ ಮಸ್ತು, ಬಟ್ಟು ಈ ಊರು ಲಾಂಗ್ ಗ್ಯಾಪಲ್ಲಿ ಬರ್ತಾರಲ್ಲ ಅವ್ರು ಹಳ್ಳಿಲಿರೋಕ್ಕೆ ಈಸಿ, ಹಳ್ಳಿ ಹಳ್ಳಿಲಿರೋಕ್ಕೆ ಖುಷಿ ಆಯ್ತದೆ. ನಾವೇನೋ ರೆಗ್ಯುಲರಾಗಿ ಇರ್ತಿದ್ದೆ, ನಾನಂತೂ ನಮ್ಮೂರಲ್ಲೇ ಸಾಯ್ತಾ ಬಿದ್ದಿದ್ದೆ ನಾಲ್ಕು ವರ್ಷದಿಂದ ಹಿಂದೆ, ನನಗೇನು ಫೀಲ್ ಆಯ್ತಿರ್ಲಿಲ್ಲ. ಇವಾಗ ಹೋದ್ರೆ ಒಂಥರ ಖುಷಿ ಆಯ್ತದೆ. ಹಾಗೆ ನೋಡಿ ಇಲ್ಲಿ ಸುತ್ತ ರಾಗಿ ಹಾಕವ್ರೆ. ಇದು ಹುಲ್ಲು, ಇದು ಆ್ಯಕ್ಚುಲಿ ಇದು ಹೋ ಆಯ್ತು, ಇದು ಇದು ದನ ಏನೋ ತಿನ್ನಿಸ್ತಾರೆ ಅಷ್ಟೇ, ಬೆಳೆದಾದ್ಮೇಲೆ ಕುಯ್ದುಬಿಟ್ಟು ದನಕ್ಕೆ ತಿನ್ನಿಸ್ತಾರೆ. ಅಲ್ಲಿ ನೋಡಿ ಆ ಸೈಡ್ ರಾಗಿ ಇದು ರಾಗಿ, ಇದು ಇಲ್ಲಿ ಇದು ರಾಗಿ. ಎಸ್.
ಸೋಷಿಯಲ್ ಮೀಡಿಯಾ ಇದು ಮಾಡ್ತೀಯಲ್ಲ ನೀವು?
ಹಾಂ ಹ್ಞೂ, ಇನ್ಸ್ಟಾ ಮೈಸೂರು ಡೈರೀಸ್ ಅಂತ, ಮೈಸೂರು ಡೈರೀಸ್ ಅಂತ ಐತೆ, ಯೂಟ್ಯೂಬಲ್ಲೂ ಐತೆ.
ಇನ್ಸ್ಟಾ ಐಡಿ ಏನಪ್ಪ? ಹೆಸರು.